Good news, good news, good news. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, SLR Public Info ಚಾನೆಲ್ಗೆ ಸ್ವಾಗತ. LPG ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಇದೀಗ ಭರ್ಜರಿ ಗುಡ್ ನ್ಯೂಸ್ ನೀಡಲಾಗಿದ್ದು, ಭಾರತ್ ಗ್ಯಾಸ್, HP gas ಹಾಗೂ ಇಂಡಿಯನ್ ಗ್ಯಾಸ್ ಗ್ರಾಹಕರಿಗೆ ಈಗ ಬಂಪರ್ ಕೊಡುಗೆಯನ್ನ ಕೇಂದ್ರ ಸರ್ಕಾರ ನೀಡಿದೆ. ಹೌದು ವೀಕ್ಷಕರೇ, ಉಚಿತವಾಗಿ LPG ಗ್ಯಾಸ್ ಸಿಲಿಂಡರ್ ವಿತರಣೆ ಸೇರಿದಂತೆ ಸಬ್ಸಿಡಿ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಅಥವಾ ಇಲ್ಲವಾ? ಇಲ್ಲದಿದ್ದರೆ ಸಬ್ಸಿಡಿ ಹಣ ಪಡೆಯುವುದಕ್ಕೆ ಏನು ಮಾಡಬೇಕು? ಇನ್ನು LPG ಗ್ಯಾಸ್ ಸಿಲಿಂಡರ್ ಇನ್ಶೂರೆನ್ಸ್ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಯೋಣ. ಒಟ್ಟು 3ರಿಂದ 4 ಬಂಪರ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದು, ನೀವು ನಿಮ್ಮ ಮನೆಯಲ್ಲಿ ಯಾವ LPG ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡುತ್ತಿದ್ದೀರಿ? ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ನಮ್ಮನ್ನ ಸಪೋರ್ಟ್ ಮಾಡಿ. ಹೌದು ವೀಕ್ಷಕರೇ, 2024ರ ಈ ವರ್ಷದಲ್ಲಿ ಇನ್ನು ಇದುವರೆಗೂ ಯಾರು ಕೇಂದ್ರ ಸರ್ಕಾರದಿಂದ ಉಚಿತ LPG ಗ್ಯಾಸ್ ಸಿಲಿಂಡರ್ನ ಸಂಪರ್ಕವನ್ನು ಪಡೆದುಕೊಂಡಿಲ್ಲ ಅಂತವರು ಸುಲಭವಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಹಾಗೂ ಆಫರ್ನಲ್ಲಿ ಗ್ಯಾಸ್ ಏಜೆನ್ಸಿದಾರರಿಗೆ ಭೇಟಿ ಮಾಡುವುದರ ಮೂಲಕ ದಾಖಲಾತಿಗಳನ್ನ ಸಬ್ಮಿಟ್ ಮಾಡಿ ಉಚಿತ LPG ಗ್ಯಾಸ್ ಸಿಲಿಂಡರ್ ಸಂಪರ್ಕವನ್ನ ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಕ್ಲಿಕ್ ಮಾಡುವುದರ ಮೂಲಕ ಅಪ್ಲೈ ಅಂತ ಕ್ಲಿಕ್ ಮಾಡಿ ನೀವು ಯಾವ ಪೆಟ್ರೋಲಿಯಂ ಕಂಪನಿಗೆ ಅರ್ಜಿ ಸಲ್ಲಿಸುತ್ತೀರಿ ಅದನ್ನ ಕ್ಲಿಕ್ ಮಾಡಿ ನೀವು ಸುಲಭವಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ವೀಕ್ಷಕರೇ, ಎರಡನೆಯದಾಗಿ ಈಗಾಗಲೇ ಎಲ್ಲಾ LPG ಗ್ಯಾಸ್ ಸಿಲಿಂಡರ್ನ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಸಬ್ಸಿಡಿ ಹಣ ಜಮಾ ಆಗುತ್ತಿದೆ. ಆದರೆ ಇನ್ನು ಹಲವರ ಬ್ಯಾಂಕ್ ಖಾತೆಗೆ LPG ಸಬ್ಸಿಡಿ ಜಮಾ ಆಗುತ್ತಿಲ್ಲ. ಇದಕ್ಕೆ ಅಧಿಕೃತ ಇದೀಗ ವ್ಯಾಲಿಡ್ ಕಾರಣ ತಿಳಿಸಿರುವ ಕೇಂದ್ರ ಸರ್ಕಾರವು ಯಾವ ಫಲಾನುಭವಿಯ ಖಾತೆಗೆ ಸಬ್ಸಿಡಿ ಜಮಾ ಆಗುತ್ತಿಲ್ಲ ಅಂತವರು LPG ಐಡಿಗೆ ತಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಹಾಗೂ EKYCಯನ್ನ ದೃಢೀಕರಿಸಿಕೊಂಡಿಲ್ಲ. ಇದಲ್ಲದೆ ಬ್ಯಾಂಕ್ ಅಕೌಂಟ್ ಕೂಡ ಲಿಂಕ್ ಮಾಡಿಲ್ಲ ಹಾಗೂ ಬ್ಯಾಂಕ್ ಖಾತೆಗೆ ಡಿಬಿಟಿಯ NPCI ಅಧಿಕೃತ ಲಿಂಕ್ ಆಗಿದೆಯಾ ಅಥವಾ ಇಲ್ಲವಾ ಎಂದು ದೃಢೀಕರಿಸಿಕೊಂಡಿಲ್ಲ. ಹೀಗೆ ನಾನಾ ಕಾರಣಗಳು ಇದ್ದು, ಹೀಗಾಗಿ ಹಲವರ ಬ್ಯಾಂಕ್ ಖಾತೆಗೆ ಸಬ್ಸಿಡಿ ಹಣ ಜಮಾ ಆಗುತ್ತಿಲ್ಲ. ಅದಕ್ಕಾಗಿ ಎಲ್ಲ LPG ಗ್ಯಾಸ್ ಸಿಲಿಂಡರ್ನ ಫಲಾನುಭವಿಗಳು ಈ ಎಲ್ಲ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ. ಬಗೆಹರಿಸಿಕೊಂಡಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಎಲ್ಲರ ಖಾತೆಗೆ LPG ಸಬ್ಸಿಡಿ ಹಣ ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ DBT ಮೂಲಕ ಜಮಾ ಆಗಲಿದೆ. ಹೌದು ವೀಕ್ಷಕರೇ, ಇನ್ನು ಮೂರನೆಯದಾಗಿ ನಿಮ್ಮ ಮನೆಗೆ LPG ಗ್ಯಾಸ್ನ ಡಿಲಿವರಿ ಕೊಡುವ ಬಾಯ್ಗಳಿಗೆ ಯಾವುದೇ ರೀತಿಯ ಅಧಿಕ ಶುಲ್ಕ ನೀಡದಂತೆ ಇದೀಗ ಭಾರತೀಯ ಪೆಟ್ರೋಲಿಯಂ ಇಲಾಖೆಯು ಇದೀಗ ಮಾಹಿತಿ ನೀಡಿದೆ.
LPG ಗ್ಯಾಸ್ ಸಿಲಿಂಡರ್ನ ಪಡೆದುಕೊಳ್ಳುವ ಸಮಯದಲ್ಲಿ ಎಷ್ಟು ಹಣ ನಮೂದು ಆಗಿರುತ್ತೆ ಅಷ್ಟೇ ಹಣ ಪಾವತಿ ಮಾಡುವಂತೆ ಸೂಚಿಸಲಾಗಿದೆ. ಏನಾದರೂ ಡೆಲಿವರಿ ಬಾಯ್ ಅಧಿಕ ಹಣ ಕೇಳುತ್ತಿದ್ದರೆ ಅವರ ಮೇಲೆ ನೀವು ಕಂಪ್ಲೇಂಟ್ ಕೂಡ ಮಾಡಬಹುದು. ಇನ್ನು ವೀಕ್ಷಕರೇ, ಕೊನೆಯದಾಗಿ LPG ಗ್ಯಾಸ್ ಸಿಲಿಂಡರ್ನ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿ ತಿಳಿಯೋಣ. ಅಕಸ್ಮಾತವಾಗಿ ಮನೆಯಲ್ಲಿ ಏನಾದರೂ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡರೆ, ಅಪಾರ ಹಾನಿ, ಸಾವು ನೋವು ಏನಾದರೂ ಉಂಟಾದರೆ ಇದಕ್ಕೆ ಕೇಂದ್ರ ಸರ್ಕಾರ ಒಟ್ಟು 40 ಲಕ್ಷ ರೂಪಾಯಿವರೆಗೆ ಇನ್ಸೂರೆನ್ಸ್ನ ಮೊತ್ತವನ್ನ ನೀಡಲಿದೆ. ಇಲ್ಲಿಯವರೆಗೂ LPG insurance ಪಡೆದುಕೊಂಡಿಲ್ಲ ಅಂತವರು ಈಗಲೇ ನಿಮ್ಮ ಗ್ಯಾಸ್ ಏಜೆನ್ಸಿದಾರರಿಗೆ ಸಂಪರ್ಕಿಸಿ LPG ಇನ್ಸೂರೆನ್ಸ್ಗೆ ನೋಂದಣಿ ಮಾಡಿಕೊಳ್ಳಿ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ.